ಹಳ್ಳಿಯಿಂದ ಹಿಡಿದು ದಿಲ್ಲಿಯವರೆಗೂ, ವಯಸ್ಸಾದ ಹಿರಿಯ ನಾಗರಿಕರಿಂದ ಹಿಡಿದು ಶಾಲೆಯ ಪುಟ್ಟ ಮಕ್ಕಳವರೆಗೂ ಸ್ವತಂತ್ರ ದಿನಾಚರಣೆಯಲ್ಲಿ ಭಾಗಿಯಾಗಿ ದೇಶ ಪ್ರೇಮ ಮೆರೆದರೆ ಸೊಕ್ಕಿ ನಿಂತ Sorabದ ಕೆಲ ಹಣಕಾಸು ಸಂಸ್ಥೆಗಳು ರಾಷ್ಟ್ರಕ್ಕೆ ಎಂತಹ ಅಗೌರವ ತೋರಿದ್ದಾರೆ ಗೊತ್ತೇ? ಈ ವಿಡಿಯೋ ತುಣುಕುಗಳನ್ನು ತೋರಿಸ್ತೀವಿ, ನೀವೇ ನೋಡಿ. ನೋಡಿದ್ರಲ್ಲ ಸ್ನೇಹಿತರೆ, Sorabದ ಕೆಲ ಹಣಕಾಸು ಸಂಸ್ಥೆಗಳು ರಾಷ್ಟ್ರೀಯ ದಿನಾಚರಣೆಗಳಿಗೆ ಅಗೌರವ ತೋರಿಸಿರುವಂತಹ ರೀತಿ ಹೇಗಿದೆ ಎಂಬುದನ್ನು. Soraba ಪಟ್ಟಣದಲ್ಲಿರುವಂತಹ Muthoot Finance, Muthoot Fincorp, H D F C Bank, Sahyadri Chit Funds, Karnataka Bank, Safe Star ಸೌಹಾರ್ದ ಸಹಕಾರಿ ಸಂಘ, Chammanur Credit and Investment Limited ಈ ಎಲ್ಲ ಸಂಸ್ಥೆಗಳು ನಮ್ಮ ರಾಷ್ಟ್ರಕ್ಕೆ ಅಗೌರವ ತರುವಂತಹ ಕೆಲಸ ಮಾಡಿರುವುದು ನಿಜಕ್ಕೂ ವಿಷಾದಕರ ಸಂಗತಿ. ಅಂತಹದ್ದು ಏನ್ ಮಾಡಿದ್ರು ಎಂದು ಪ್ರಶ್ನೆ ಮಾಡಿದರೆ, ಇಡೀ ದೇಶವೇ ಆಗಸ್ಟ್ ಹದಿನೈದನೇ ತಾರೀಕು ಸ್ವತಂತ್ರ ಸಂಭ್ರಮದಲ್ಲಿ ತೊಡಗಿದ್ರೆ ಈ ಸಂಸ್ಥೆಗಳು ಮಾತ್ರ ಬೀಗ ಜಡಿದು ಯಾವುದೇ ರಾಷ್ಟ್ರೀಯ ಹಬ್ಬಕ್ಕೂ ನಮಗೂ ಸಂಬಂಧವಿಲ್ಲವಂತೆ ಅಗೌರವ ತೋರಿರುವುದು ಖಂಡನೀಯ. ಇಂತಹ ಅಜ್ಞಾನಿಗಳಿಗೆ ತಹಶೀಲ್ದಾರ್ ಮಂಜುಳಾ ಹೆಗ್ಡಾಳ್ ಅವರು ಎಚ್ಚರಿಕೆಯನ್ನು ನೀಡಿದ್ದಾರೆ.
ಎಲ್ಲರಿಗೂ ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವ ದಿನಾಚರಣೆಯ ಶುಭಾಶಯಗಳು ಹೇಳ್ತಾ, ನಮ್ಮ Soraba ತಾಲೂಕಿನಲ್ಲಿ ಕೆಲವು ಬ್ಯಾಂಕ್ಗಳಲ್ಲಿ ಧ್ವಜಾರೋಹಣ ಮಾಡಿಲ್ಲ ಅನ್ನೋದು ನನ್ನ ಗಮನಕ್ಕೆ ಬಂದಿದೆ. ಅದಕ್ಕೆ ಸಂಬಂಧಪಟ್ಟಂಗೆ ಆ ಸಂಬಂಧಪಟ್ಟ ಬ್ಯಾಂಕ್ಗಳಿಗೆ ನಾವು ನಮ್ಮ ಇಲಾಖೆಯಿಂದ ತಿಳುವಳಿಕೆ ನೋಟಿಸನ್ನು ಕೊಡ್ತಾ ಇದ್ದೀವಿ ಅಂತ ತಮಗೆ ಹೇಳ್ತೀನಿ.
ಒಂದೆಡೆ ಈ ಸಂಸ್ಥೆಯವರನ್ನು ಪ್ರಶ್ನೆ ಮಾಡಿದರೆ ನಾವು ನಮ್ಮ ಕೇಂದ್ರ ಕಚೇರಿಯಲ್ಲೇ ರಾಷ್ಟ್ರೀಯ ಹಬ್ಬವನ್ನು ಆಚರಿಸ್ತೇವೆ ಎಂದು ಉದ್ದಟತನದ ಉತ್ತರ ಕೊಡ್ತಾರೆ. ಹಾಗಾದರೆ ನಿಮ್ಮ ನಿಮ್ಮ ಕೇಂದ್ರ ಕಚೇರಿಯಲ್ಲಿ ಇರಿ, ತಾಲೂಕು ಕೇಂದ್ರಗಳಲ್ಲಿ ನಿಮ್ಮ ಸಂಸ್ಥೆಗಳ ಅವಶ್ಯಕತೆ ಏನಿದೆ ಎಂದು ವಕೀಲರಾದಂಥ ವೈ ಜಿ ಪುಟ್ಟಸ್ವಾಮಿ ಅವರು ಆಕ್ರೋಶ ವ್ಯಕ್ತಪಡಿಸ್ತಾರೆ. ಜೊತೆಗೆ ಇಂಥವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕೆಂದು ಈಗಾಗಲೇ ತಹಶೀಲ್ದಾರ್ ಅವರಿಗೆ ಮನವಿಯನ್ನು ಕೂಡ ಸಲ್ಲಿಸಿದ್ದಾರೆ.
ನಮಸ್ಕಾರ ಎಲ್ಲರಿಗೂ. ಈ ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು. ಜೊತೆಗೆ ಈ ದಿವಸ ಸುದ್ದಿವಾಹಿನಿ ಹನ್ನೆರಡರ ಮೂಲಕ ನಾನು ನಮ್ಮ Sorabದಲ್ಲಿ ನಡೆದಿರ್ತಕ್ಕಂಥ ಒಂದು ಅಹಿತಕರ ಘಟನೆಯನ್ನು ಬೆಳಕಿಗೆ ತರಲಿಕ್ಕೆ ಪ್ರಯತ್ನ ಪಡ್ತಾಯಿದ್ದೆ. ಕಾರಣ ಇಷ್ಟೇ, Sorabದ Sorabದಲ್ಲಿ ನಡೆಸ್ತಕ್ಕಂಥ ವಾಣಿಜ್ಯ ಸಂಸ್ಥೆಗಳು ಅಥವಾ ಹಣಕಾಸು ಸಂಸ್ಥೆಗಳಾದ H D F C bank ಹಾಗೂ ಕರ್ನಾಟಕ ಬ್ಯಾಂಕ್ ಹಾಗೂ ಮುತ್ತೂಟ್ ಫೈನಾನ್ಸಿನ ಎರಡು ಸಂಸ್ಥೆಗಳು ಈ ದಿನ ಧ್ವಜಾರೋಹಣ ಮಾಡಿಲ್ಲ ಅಂತಕ್ಕಂಥದ್ದು ನಮ್ಮ ಗಮನಕ್ಕೆ ಬಂದಿದೆ ಮತ್ತು ನಾವು ಹೋಗಿ ಸ್ಥಳ ಪರಿಶೀಲನೆ ಕೂಡ ಮಾಡಿದ್ದೀವಿ. ಈ ವಿಷಯನ ಈಗಾಗಲೇ ತಹಸೀಲ್ದಾರ್ಗೂ ಕೂಡ ತಿಳಿಸಿದ್ದೀವಿ. ನೋಡಿ, ಇಲ್ಲಿ ಒಂದು ಸರ್ಕಾರಿ ಸಂಸ್ಥೆಯವರು ಅದನ್ನು ಮಾಡ್ತಾ ಇಲ್ಲ ಅಂದರೆ ಅದು ರಾಷ್ಟ್ರ ಧ್ವಜಕ್ಕೆ ಅಗೌರವ ತೋರಿಸಿದ್ದೇ ಸರಿ ಅಂತ ಹೇಳ್ಬೋದು. ಯಾಕಂದರೆ ಸಾವಿರದ ಒಂಬೈನೂರ ನಲವತ್ತೆರಡು ಸೆಪ್ಟೆಂಬರ್ ಇಪ್ಪತ್ತಾರು ಅಂತ ಕಾಣಿಸುತ್ತೆ, ಆ ದಿವಸವೇ ಈಸೂರಿನ ವೀರಭದ್ರ ದೇವಸ್ಥಾನದಲ್ಲಿ ಧ್ವಜಾರೋಹಣವನ್ನು ಆಗಿನ ಕಾಲದ ರೈತರು ಮಾಡಿರ್ತಾರೆ.
ಅಂಥ ರೈತರಿಗೆ ಆ ಕಾಲದಲ್ಲಿ ಇರ್ತಕ್ಕಂಥ ಪರಿಕಲ್ಪನೆ ಇವತ್ತು ವಿದ್ಯಾವಂತರಿಗಿಲ್ಲ ಅಂದರೆ ಇದು ನಮಗೆ ಭಾಳ ನೋವಿನ ಸಂಗತಿ.
ಒಟ್ಟಾರೆ ಸ್ವತಂತ್ರ ದಿನಾಚರಣೆ ನಮ್ಮೆಲ್ಲರ ರಾಷ್ಟ್ರೀಯ ಹಬ್ಬ. ಸ್ವಾತಂತ್ರ್ಯಕ್ಕಾಗಿ ನಮ್ಮ ಪೂರ್ವಜರ ತ್ಯಾಗ ಬಲಿದಾನಕ್ಕೆ ಬೆಲೆ ಕಟ್ಟಲಾಗದು. ಏನಂತೀರಿ? Vijay Gowli, news twelve Kannada, Soraba.
T V twelve Kannada, ಇದು ಕನ್ನಡಿಗರ ಧ್ವನಿ.